ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನವರಾತ್ರಿಯ ಮೊದಲನೇ ದಿವಸ ಶೈಲಪುತ್ರಿ. ಇವತ್ತು ನಾವು ನವರಾತ್ರಿ ಪೂಜೆಗೆ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಾರಿಕಾಂಬ ಟೆಂಪಲಿಗೆ ಹೋಗಿ ಬಂದ್ವಿ. ಇವತ್ತಿನ ನಮ್ಮ ನವರಾತ್ರಿಯ ಮೊದಲನೇ ದಿವಸದ ಪೂಜೆ ಯಾವ ರೀತಿಯೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಯಾವ ರೀತಿ ಪೂಜೆಗೆ ಹೋದ್ವಿ ಅಂತ ಈ ವಿಡಿಯೋದಲ್ಲಿದೆ ನೋಡಿ. ನಾವು ಇದು ನಾವು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆನ ಮುಗಿಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಂತಹ ವಿಡಿಯೋ. ನಾನು ಸರಸ್ವತಿ. ಫ್ರೆಂಡ್ಸ್, ಏನು ಮಾಡೋದು, ತುಂಬ ಮಳೆ ಇತ್ತು ಇವತ್ತಂತೂ. ನಾವು ನವರಾತ್ರಿ ಅಂದಾಗ ಎಷ್ಟು ಅಂದರೆ ದಿನಕ್ಕೆ ಒಂದು ಬಣ್ಣ ಸೀರೆ ಇರುತ್ತೆ, ಉಟ್ಕೊಂಡು ಪ್ರತಿದಿನ ಪೂಜೆಗೆ ರೆಡಿಯಾಗಿ ಮನೇಲೂ ಪೂಜೆ ಮಾಡಿ ಮತ್ತು ದೇವಸ್ಥಾನಕ್ಕೂ ಹೋಗ್ತೀವಿ. ಎಷ್ಟು ಖುಷಿ ಇರುತ್ತೆ. ಪ್ರತಿ ವರ್ಷ ಹೋಗಿ ಹೋಗಿ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹೋಗದೇ ಇದ್ದರೆ ಸಮಾಧಾನನೇ ಆಗಲ್ಲ. ಎಷ್ಟು ಬ್ಯುಸಿ ಇದ್ದರೂ ಸಹಿತ ನವರಾತ್ರಿ ಒಂಬತ್ತು ದಿವಸದ ಪೂಜೆ ಸಂಜೆ ಟೈಮಲ್ಲಿ ತುಂಬಾ ಒಂದು ಮನಸ್ಸಿಗೆ ಹಿತವನ್ನುಂಟು ಮಾಡುತ್ತೆ. ಯಾಕಂದರೆ ದೇವಸ್ಥಾನದಲ್ಲಿ ಒಂದು ನಾವು ಏಕಾಗ್ರತೆಯಿಂದ ಲಲಿತ ಸಹಸ್ರನಾಮವನ್ನು ಓದ್ತೀವಿ. ಯಾವುದೇ ಥರ ಮನೆಯಲ್ಲಿ ನಾವು ಓದ್ತೀನಿ, ಆದರೆ ಮಧ್ಯೆ ಮಧ್ಯೆ ಏನಕ್ಕಾದರೂ ಕರಿತಾ ಇರ್ತಾರೆ, ಯಾರಾದರೂ ಕಸ್ಟಮರ್ ಬರ್ತಾ ಇರ್ತಾರೆ. ಆದ್ದರಿಂದ ನನಗೆ ದೇವಸ್ಥಾನಕ್ಕೆ ಹೋಗಿ ಈ ಒಂಬತ್ತು ದಿನ ನವರಾತ್ರಿ ಪೂಜೆಗೆ ಭಾಗವಹಿಸಿ ನಾವು ಲಲಿತ ಸಹಸ್ರನಾಮನ ಏಕಾಗ್ರತೆಯಿಂದ ಓದಿದಾಗ ಮನಸ್ಸಿಗೆ ಒಂದು ಸಮಾಧಾನ ಇರುತ್ತೆ. ಮೊದಲನೇ ದಿವಸ ಶೈಲಪುತ್ರಿ ಪೂಜೆ ಇತ್ತು. ನೋಡ್ತಾ ಇರ್ಬೋದು, ಇವತ್ತು ವೈಟ್ ಸ್ಯಾರಿನ ಉಟ್ಕೊಂಡು ಹೋಗಿದ್ವಿ. ತುಂಬ ಜನ ವೈಟ್ ಸ್ಯಾರಿ ಹಾಕೊಂಬಂದಿದ್ರು. ಹಾಗೆ ಪೂಜೆಗೆ ರೆಡಿ ಮಾಡ್ತಿದ್ವಿ. ಪೂಜೆಗೆ ಸ್ಟಾರ್ಟ್ ಆದಮೇಲೆ ಏನೂ ವೀಡಿಯೋ ಮಾಡಿಲ್ಲ, ಯಾಕಂದರೆ ಪೂಜೆ ನಾವು ಲಲಿತ ಸಹಸ್ರನಾಮ ಭಕ್ತಿಯಿಂದ ಶ್ರದ್ಧೆಯಿಂದ ಓದಬೇಕಲ್ವ. ಹಾಗಾಗಿ ನಾವು ದುರ್ಗಾ ಅಷ್ಟೋತ್ತರ, ದುರ್ಗಾ ಪಾರಾಯಣ ಈ ನವರಾತ್ರಿ ಒಂಬತ್ತು ದಿವಸ ನಮಗೆ ದುರ್ಗೆ ನಮ್ಮ ಒಂದು ಪೂಜೆಗೆ ಫಲವನ್ ಫಲವನ್ನು ಕೊಡುವಂಥ ಒಂಬತ್ತು ದಿವಸ ಈ ವಿಜಯದಶಮಿ ತನಕ ತುಂಬ ಚೆನ್ನಾಗಿರುತ್ತೆ. ಪ್ರತಿದಿನವೂ ಸಹಿತ ನಾನು ವೀಡಿಯೋ ಹಾಕ್ತಾ ಹೋಗ್ತೀನಿ, ಮಿಸ್ ಮಾಡದೆ ವೀಡಿಯೋ ನೋಡಿ. ಇನ್ನೂ ಪೂಜೆ ಸ್ಟಾರ್ಟ್ ಆಗ್ತಾ ಇತ್ತು. ಆರು ಆರು ಹತ್ತಕ್ಕೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಒಂದು ಗಂಟೆ ಇರುತ್ತೆ, ಏಳು ಕಾಲ್ವರೆಗೂ ಲಲಿತ ಸಹಸ್ರನಾಮ ಓದೋದಕ್ಕಿರುತ್ತೆ. ನಾನು ಸರಸ್ವತಿ ಎಲ್ಲರೂ ಸಹಿತ ರೆಡಿ ಮಾಡ್ಕೊಂಡ್ವಿ ನೋಡಿ. ಪೂಜೆಗೆ ಈ ರೀತಿ ರೆಡಿ ಮಾಡಿಕೊಂಡು ನಾವು ಪೂಜೆಯನ್ನು ಶುರು ಮಾಡ್ತೀವಿ. ತುಂಬ ವರ್ಷನೇ ಆಗೋಯ್ತು. ತುಂಬ ವರ್ಷದಿಂದ ಇದೇ ರೀತಿ ನಾವು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತೀವಿ. ಪೂಜೆ ಯಾವ ರೀತಿ ನಡೆಯುತ್ತೆ ಅಂತ ವಿಡಿಯೋದಲ್ಲಿದೆ, ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ನಿಮ್ಮ ಮನೇಲಿ ನೀವು ನವರಾತ್ರಿನ ಯಾವ ರೀತಿ ಆಚರಣೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಆ ದೇವಸ್ಥಾನಕ್ಕೆ ಹೋಗ್ತಿರೋ, ಮನೇಲೇ ಆಚರಣೆ ಮಾಡ್ತಿರೋ, ಅಥವಾ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಿರೋ ಅಂತ ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಅಂದರೆ ಈ ವರ್ಷ ಸ್ವಲ್ಪ ಮಳೆ ಇರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಆದರೆ ಫಸ್ಟಿನ ದಿವಸ ಕಡಿಮೆ ಇದ್ದಾರೆ. ನೆಕ್ಸ್ಟ್ ದಿನ ದಿನ ಹೋದಂಗೂ ತುಂಬ ಜನ ಆಗ್ತಾರೆ. ತುಂಬಾ ಲಾಸ್ಟ್ ದಿವಸ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ ಪೂಜೆಗೆ. ಅಂದರೆ ಇದನ್ನು ನಾವು ಒಂದು ದಿವಸ ಅಥವಾ ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ, ಹತ್ತು ದಿವಸನೂ ಮಾಡೋರು ಇರ್ತಾರೆ.
ಏನೂ ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಕೊಬೋದು. ನಮಗಂತೂ ಈ ಸಲ ಪೂರ್ತಿ ಪೂಜೆನೂ ಸಿಗತ್ತೆ. ಹಾಗೆ ಪ್ರತಿ ವರ್ಷವೂ ಅಷ್ಟೇ ನಮಗೆ ಪೂರ್ತಿ ಪೂಜೆನೂ ಸಿಗತ್ತೆ. ಒಂದು ವ್ರತದ ಥರನೇ ಅನ್ಬೋದು. ಅಂದರೆ ಈ ಪೂಜೆನ ಮಾಡುವವರು ಆದಷ್ಟು ಶ್ರದ್ಧಾ ಭಕ್ತಿಯಿಂದ ದೇವಿಗೆ ನಾವು ಮನಸ್ಪೂರ್ವಕವಾಗಿ ಒಂದು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದ್ರೆ ನಮ್ಮ ಮನಸ್ಸಲ್ಲಿರುವಂಥ ಕೋರಿಕೆಗಳು ಆ ತಾಯಿ ಈಡೇರಿಸ್ತಾಳೆ. ನಾನು ಎಷ್ಟು ತುಂಬ ವರ್ಷಗಳಿಂದ ನಾನು ಸರಸ್ವತಿ ಈ ಪೂಜೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಮಿಸ್ ಮಾಡ್ದೇ ಪ್ರತಿ ವರ್ಷ ದಸರಾದಲ್ಲೂ ಸಹಿತ ಎಷ್ಟೇ ಬ್ಯುಸಿ ಇದ್ರೂ ಸಹಿತ ನಾವು ಈ ದಸರಾದಲ್ಲಿ ಪೂಜೆನ ಮಿಸ್ ಮಾಡದೆ ಹೋಗ್ತೀವಿ. ಮತ್ತು ಧನುರ್ಮಾಸ ಪೂಜೆ ಈ ರೀತಿ ಪೂಜೆಗಳಿಗೆ ಹೋಗ್ತಾ ಇರ್ತೀವಿ. ಇವತ್ತಿನ ಶೈಲಪುತ್ರಿ ಪೂಜೆ ಯಾರಿಗೆಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ನೀವು ಒಂದು ಸೈಟ್ ತಗೊತೀರಾ ಅಥವಾ ಮನೆ ಖರೀದಿ ಮಾಡಬೇಕು ಅಂತ ಇರ್ತೀರಾ, ನಾವು ಸಹಿತ ಹೊಸ ಹೊಸ ವಸ್ತುಗಳನ್ನು ತಗೋಬೇಕು ಅಂತ ಇರ್ತೀರಾ, ಅಂಥವರು ನೀವು ಇವತ್ತು ಶೈಲಪುತ್ರಿ ಒಂದು ಪೂಜೆ ಮಾಡೋದ್ರಿಂದ ತುಂಬಾ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಈಡೇರ್ತವೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ದಿನವೂ ವಿಶೇಷತೆಯೇ ಇರುತ್ತೆ. ನಾಳೆ ರೆಡ್ ಬಣ್ಣ, ನಾವು ನಾಳೆ ಸಹ ವಿಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ನೋಡಿ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ. ಪೂಜೆ ಸ್ವಲ್ಪ ಮಳೆ ಇತ್ತು ಹೊರಗಡೆ, ಆದರೆ ನಾವು ಹೋಗುವಾಗ ಬರುವಾಗ ಮಾತ್ರ ನಮಗೆ ಮಳೆ ಸಿಕ್ಕಲಿಲ್ಲ. ಹಾಗೆ ಅಲ್ವಾ, ದೀಪನ ನಾವು ಇಲ್ಲಿ ಹಚ್ಚಿ ಪೂಜೆ ಮಾಡಿ ಪೂಜೆ ಮುಗಿದ ನಂತರ ನಾವು ಮನೆಗೆ ತೊಗೊಂಬರ್ತೀವಿ. ಅದನ್ನು ನಾವು ಮನೇಲಿ ದೇವ್ರ ಮುಂದೆ ಇಟ್ಬಿಟ್ಟು ಕೈ ಮುಗಿತೀವಿ. ಅದೇ ರೀತಿ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ತರುವಾಗ ಮಳೆಯೆಲ್ಲ ಬಂದರೆ ಸ್ವಲ್ಪ ಆರೋಗುತ್ತೇನೋ ಅನ್ನೋ ಒಂದು ಭಯ ಇರುತ್ತೆ. ಆ ರೀತಿ ಯಾವತ್ತೂ ಆಗಿಲ್ಲ. ಆದರೆ ಕೆಲವು ಸರಿ ಹೇಳೋಕ್ಕಾಗಲ್ಲ, ತುಂಬ ಮಳೆ ಗಾಳಿ ಇದ್ದರೆ ನಾವು ಬರುವಾಗ ಸ್ವಲ್ಪ ಅನಿಸುತ್ತೆ. ಈ ಸತಿ ಮಾತ್ರ ಏನೋ ಇವತ್ತು ಮೊದಲನೇ ದಿವಸ ಪೂಜೆ, ಹೋಗುವಾಗ ಬರುವಾಗ ಸ್ವಲ್ಪ ಚಿಕ್ಕದಾಗಿ ಮಳೆ ಇದ್ದರೂ ಸಹಿತ ನಾವು ಆರಾಮಾಗಿ ಹೋಗಿ ಬಂದ್ವಿ. ನೋಡಿ ಪೂಜೆ ಎಲ್ಲ ಮುಗಿದ್ಮೇಲೆ, ಲಲಿತ ಸಹಸ್ರನಾಮ ಎಲ್ಲ ಮುಗಿದ್ಮೇಲೆ, ಮಂತ್ರ ಪಠಣೆ ಎಲ್ಲ ಮುಗಿದ್ಮೇಲೆ ದೇವಿಗೆ ಆರತಿ ಇರುತ್ತೆ. ಮಂಗಳಾರತಿ ಹಾಡು ಹೇಳ್ತಾ ನಾವು ಭಜನೆಯನ್ನು ಮಾಡ್ತಾ ಮಂಗಳಾರತಿನ ಮಾಡ್ತೀವಿ. ನಾವು ಇಟ್ಕೊಂಡಿರುವಂತಹ ಪ್ರಸಾದ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಎಲ್ಲದನ್ನೂ ಸಹಿತ ನೈವೇದ್ಯವನ್ನು ಮಾಡಿ ನಾವು ಪೂಜೆನ ಪಾಲ್ಗೊಳ್ತೀವಿ. ಇದೇ ರೀತಿ ಪ್ರತಿದಿನವೂ ಸಹಿತ ನಾನು ವಿಶೇಷವಾಗಿ ಪೂಜೆ ವಿಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ.
ಒಂದ್ಸತಿ ಅದನ್ನೆಲ್ಲ ತೋರಿಸು. ಹಾಂ, ಅಷ್ಟು ಶಿವತಿ ಕಾಣುತ್ತೆ. ಹಾಂ, ನಿಲ್ಸು.
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಸಂಧ್ಯಾಕಾಲೇ ಸಾಮೂಹಿಕ ಲಲಿತಾ ಸಹಸ್ರನಾಮ ಪೂಜಾಂ ಕರ್ಮಿಣಿ ಮಧ್ಯೆ ಮಂತ್ರ ತಂತ್ರ ಪರ ವರ್ಣ ವಿಧಿ ವಿಪರ್ಯಾಸ ಸರ್ವಂ ನ್ಯೂನಾತಿರಿಕ್ತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರ ಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದಾಯ ನಮಃ, ಕೃಷ್ಣಾಯ ನಮಃ, ಕೃಷ್ಣಾಯ ನಮಃ. ಸರ್ವಂ ಕೃಷ್ಣಾರ್ಪಣಮಸ್ತು. ಪ್ರಸಾದಾನ್ಯೈಃ. ದೇವಿ ಮೇಲಿರುವಂತಹ ಒಂದು ಕುಂಕುಮವನ್ನು ಅಲ್ಲಿ ಇಟ್ಕೊಳ್ಳಿ.
ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಎಲ್ಲ ವೈಟ್ ಕಲರ್ ಸ್ಯಾರಿ ಹಾಕೊಂಡಿದ್ವಲ್ಲ, ಹಾಗಾಗಿ ಎಲ್ಲರೂ ಫೋಟೋ ತಗೊಳ್ಳೋಣ ಅಂತ ತಗೊಳ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ಪ್ರತಿದಿನವೂ ಒಂದೊಂದು ಕಲರು ಸ್ಯಾರಿ ಇರುತ್ತೆ, ನಮಗೂ ಸಹ ಖುಷಿ ಇರುತ್ತಲ್ವ, ಹಾಗಾಗಿ ಒಂದೊಂದು ಫೋಟೋನ ತಕ್ಕೊಳ್ತಾ ಇರ್ತೀವಿ.
ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗೈತೆ.
ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ನಾವು ಮಾರಿಕಾಂಬ ಟೆಂಪಲ್ಗೆ.
ಕೆಳಗೂ ನೋಡ್ಕೊತ ಇವತ್ತು ಇದ್ರ ಮೇಲೆ ಕಾಲಿಲ್ಲ.
ಮಾರಿಕಾಂಬ ಟೆಂಪಲಲ್ಲಿ ಎಷ್ಟು ಚೆನ್ನಾಗಿ ಲೈಟಿಂಗ್ ಅಲಂಕಾರ ಮಾಡಿದ್ದಾರೆ ನೋಡಿ. ನಾನು ಒಂದು ಕೈಯಲ್ಲಿ ದೀಪ, ಹಾಗೆ ಒಂದು ಕೈಯಲ್ಲಿ ವಿಡಿಯೋ ಈ ರೀತಿ ಮಾಡ್ಕೊತ ಬಂದೆ. ಅಂದರೆ ವಿಡಿಯೋ ಮಾಡೋದಕ್ಕೆ ನನಗೆ ಯಾರು ಶಾಶ್ವತ್ ಸ್ವಲ್ಪ ಮಾಡಿಕೊಟ್ಟ ವಿಡಿಯೋ, ದೇವಸ್ಥಾನದಲ್ಲೆಲ್ಲ ಅವನೇ ಮಾಡಿದ್ದು ನೋಡಿ. ನಾನು ಒಂದು ಕೈಯಲ್ಲಿ ದೀಪ ಇಟ್ಕೊಂಡಿದ್ದೆ, ಅಂದರೆ ಬ್ಯಾಗಲ್ಲಿ ದೀಪ ಇಟ್ಕೊಂಡಿದ್ದೆ. ನಾಳೆ ನಾನು ಹಾಕ್ತೀನಿ ವಿಡಿಯೋದಲ್ಲಿ ಯಾವ ರೀತಿ ದೀಪ ಇಟ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಒಂದು ಕೈಯಲ್ಲಿ ವಿಡಿಯೋ ಮಾಡ್ಕೊಳ್ತಾ ಬಂದೆ. ಅಲ್ಲೂ ಸಹಿತ ಹೊಂಡ ಗುಂಡಿಗಳಿದೆ, ನನ್ನ ಕಾಲು ಹಾಕಿದ್ರೆ ಎಷ್ಟೋ ಸತಿ ಜಾರಿ ಬೀಳೋಕಾದೆ. ಆದರೂ ಪರವಾಗಿಲ್ಲ, ನಾನು ನಮ್ಮೂರಿನ ಒಂದು ದೇವಸ್ಥಾನದ ಬಗ್ಗೆ ಅಥವಾ ನಾವು ನವರಾತ್ರಿ ಪೂಜೆ ಆಚರಣೆ ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ವಿಡಿಯೋ ಹಾಕಬೇಕು ಅಂತ ನಾನು ವಿಡಿಯೋ ಮಾಡ್ಕೊಳ್ತಾ ಬಂದೆ. ನನಗೆ ತುಂಬ ವರ್ಷದಿಂದ ಆಸೆ ಇತ್ತು ಈ ರೀತಿ ಎಲ್ಲ ನಮ್ಮೂರ ದೇವಸ್ಥಾನ ಆಗಿರ್ಬೋದು, ನಾವು ಮಾಡುವಂಥ ಪೂಜೆಗಳಾಗಿರ್ಬೋದು ಶೇರ್ ಮಾಡಬೇಕು ಅಂತ. ಅದು ನನಗೆ ಈ ಯೂಟ್ಯೂಬಿಂದ ಒಂದು ನನಗೆ ಅವಕಾಶ ಸಿಕ್ಕಿದೆ. ಹಾಗಾಗಿ ನಾವು ಹೋಗುವಂಥ ದೇವಸ್ಥಾನಗಳಿಗೆ, ನಮ್ಮೂರಲ್ಲಿರುವಂಥ ಆನಂದಪುರದಲ್ಲಿರುವಂಥ ದೇವಸ್ಥಾನಗಳ ಬಗ್ಗೆ ಹೇಳುವಂಥ ಒಂದು ಅವಕಾಶ ಸಿಕ್ಕಿದೆ. ನೋಡ್ತಾ ಇರ್ಬೋದು ಮಾರಿಕಾಂಬ ಟೆಂಪಲಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೇಳಿ. ನೋಡಿ, ಎಲ್ಲರೂ ಇದ್ವಿ, ಎಲ್ಲರೂ ಸಹಿತ ಒಂದು ಫೋಟೋನ ತಗೊಂಡ್ವಿ. ಹಾಗೆ ನಿನ್ನು ನಾಳೆ ಅಂತೂ ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ. ಯಾಕಂದರೆ ನವರಾತ್ರಿ ಎರಡನೇ ದಿನ ತಾಯಿಗೂ ಸಹಿತ ಶೈಲಪುತ್ರಿ ವೈಟ್ ಸ್ಯಾರಿ ಹಾಕಿದ್ರು, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ನಾಳೆ ರೆಡ್ ಸ್ಯಾರಿ ಹಾಕ್ತಾರಂತೆ, ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಅಮ್ಮ ಮಾತ್ರ. ನೋಡ್ತಾ ಇರ್ಬೋದು, ಮಂಗಳಾರತಿ ಮಾಡಿದರು ನಾವು ಹೋದ್ಮೇಲೆ. ಹಾಗೆಯೇ ಭಟ್ರ ಹತ್ರ ಹೇಳಿದ್ವಿ ನಾವು, ನಾಳೆ ರೆಡ್ ಸ್ಯಾರಿ ರೆಡ್ ಸ್ಯಾರಿ ಹಾಕಿ ದೇವರಿಗೆ ಅಂತೇಳಿ. ಹಾಕ್ತೀವಿ, ಗ್ರೀನು ರೆಡ್ಡು ಎರಡು ಕಲರ್ ಇದೆ ಆ ಸ್ಯಾರಿ, ಅದನ್ನು ಉಡಿಸ್ತೀವಿ ದೇವರಿಗೆ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.